ಸನ್ಮಾನ್ಯ ಅಧ್ಯಕ್ಷೆ ಇವತ್ತಿನ ದಿನ ನಮ್ಮ ಪಕ್ಷದ ಹಿರಿಯ ನಾಯಕರಾಗಿದ್ದಂಥ ದಿವಂಗತ ನಾಗರಗೋಡು ಕಂದಕೂರ್ ಅವರು ನಿಧನರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸಂತಾಪ ನಿರ್ಣಯವನ್ನು ಇವತ್ತೇನು ಇದ್ದೇವೆ ನಮ್ಮ ಕನ್ಕೂರವರು ನಮ್ಮ ತಂದೆಯವರ ಒಂದು ಸಮಕಾಲೀನರು ಅವರ ಸಹೋದರರು ಸದಾ ರೆಡ್ಡಿಯವರು ಒಂದು ಅವಿನಾಭಾವ ಸಂಬಂಧಗಳೇನಿತ್ತು ಸನ್ಮಾನ್ಯ ದೇವೇಗೌಡರ ಜೊತೆಯಲ್ಲಿ ಅವರ ಸಹೋದರರು ಏನಿದ್ದಾರೆ ನಮ್ಮ ನಾಗನಗೌಡರು ಹದಿನೈದನೇ ವಿಧಾನಸಭೆಯ ಸದಸ್ಯರಾಗಿ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದರು ಅವರ ನಿಧನ ಬಹುಶಃ ನಮಗೆ ವೈಯಕ್ತಿಕವಾಗಿ ತುಂಬ ದೊಡ್ಡ ಮಟ್ಟದ ಆಗತ್ತ ಅವರು ಬದುಕಿರೋವರೆಗೂ ಆ ಕುಟುಂಬ ನಮ್ಮ ತಂದೆಯವರ ಜೊತೆ ಇದ್ದಂಥ ಸಂಬಂಧಗಳೇನಿದೆ ಅತ್ಯಂತ ನಿಷ್ಠೆಯಿಂದ ಈ ಪಕ್ಷಕ್ಕೆ ಅವ್ರು ನಡ್ಕೊಂಬಂದಂಥ ದಿನಗಳೇನಿದೆ ನಾವೆಲ್ಲ ಅವರ ಮುಂದೆ ಹುಡುಗರಾಗಿ ಕೆಲಸ ಮಾಡದಿರ್ತಕ್ಕಂಥವ್ರು ಅವರ ಸಹೋದರ ಸದಾಶಿವರೆಡ್ಡಿಯವರು ನಮ್ಮ ತಂದೆಯವ್ರ ಜೊತೆ ಇದ್ದಂಥ ಸಂಬಂಧಗಳೇನಿದೆ ನಾವೆಲ್ಲ ಹುಡುಗರ ಸಣ್ಣ ಹುಡುಗರಿದ್ದಾಗ ಅವರ ಒಡನಾಟಗಳನ್ನು ನೋಡ್ಕೊಂಡು ಬಂದಂಥವ್ರು ಆ ಕುಟುಂಬ ರಾಜಕೀಯದಲ್ಲಿ ಗುರ್ಮಿಟ್ಕಲ್ ಕ್ಷೇತ್ರ ಒಂದು ಜನರಲ್ ಕಾನ್ಸೆನ್ಸಿ ಆದ ನಂತರ ಕುಂದ್ಕೋರ ಕುಂತ್ಕೂರವರು ಏನೋ ಒಂದು ಹೋರಾಟ ಮಾಡ್ಕೊಂಡು ಬಂದರು ಅವರು ಪ್ರಥಮವಾಗಿ ಕೇವಲ ನೂರೈವತ್ತು ಇನ್ನೂರು ಓಟ್ನಲ್ಲಿ ಸೋತಂಥ ಸಂದರ್ಭದಲ್ಲಿ ರಾಜಕೀಯನೇ ಬಿಡಬೇಕು ಅಂತ ಇದ್ದಂಥವ್ರು ಆ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರನೇ ಎಸ್ವಿನಲ್ಲಿ ನಡೆದಂಥ ಚುನಾವಣೆಯಲ್ಲಿ ಎರಡು ಸಾವಿರದ ಹದಿನೆಂಟರ ಚುನಾವಣೆಗೆ ಆರ್ಥಿಕವಾಗಿ ನಮಗೆ ಸಮಸ್ಯೆ ಇದೆ ದಯವಿಟ್ಟು ಬೇರೆಯವ್ರನ್ನ ಅಭ್ಯರ್ಥಿ ಮಾಡಿ ಅಂತಕ್ಕಂಥದ್ದನ್ನು ನನ್ನ ಮುಂದೆ ಚರ್ಚೆ ಮಾಡಿದಂಥದ್ದೇನಿದೆ ಅವರು ಅತ್ಯಂತ ಬಡತನದಲ್ಲಿದ್ದರು ಆರ್ಥಿಕ ಸದೃಢವಾಗಿ ಇಲ್ಲದೇ ಇದ್ದರು ಆ ಒಂದು ಹೈದರಾಬಾದ್ ಕರ್ನಾಟಕ ಭಾಗದ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಅವರೇನು ಜನತೆಯ ಒಂದು ಆಶೀರ್ವಾದದಿಂದ ಆಯ್ಕೆಯಾಗಿ ಬಂದರು ಅವರು ಐದು ವರ್ಷಗಳ ಕಾಲ ಅತ್ಯಂತ ಪ್ರಾಮಾಣಿಕವಾಗಿ ಏನು ಕೆಲಸ ಮಾಡಿದ್ದಾರೆ ನಮ್ಮ ಒಂದು ಆ ಒಂದು ಅವಧಿಯಲ್ಲಿ ನಾನು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲೇ ಅವರಿಗೆ ಕೊಳಚೆ ನಿರ್ಮಾಣ ಮಂಡಳಿಯ ಅಧ್ಯಕ್ಷರಾಗಿ ನಾವೇನು ನೇಮಕ ಮಾಡಲಿಕ್ಕೆ ಪ್ರಯತ್ನಪಟ್ಟವು ಆದರೆ ಸರ್ಕಾರ ಹೋದಂಥ ಸಂದರ್ಭದಲ್ಲಿ ಆ ಒಂದು ಹುದ್ದೆಯಲ್ಲೂ ಅವರು ಕೆಲಸ ಮಾಡಲಿಕ್ಕೆ ಆಗಿರಲಿಲ್ಲ ಆದರೆ ಅವರ ಒಂದು ನಿಷ್ಠೆ ಪ್ರಾಮಾಣಿಕತೆ ನಾನು ಭಾಳ ಹತ್ತಿರದಿಂದ ಏನು ಗಮನಿಸಿದ್ದೇನೆ ವೈಯಕ್ತಿಕವಾಗಿ ನನಗೆ ಅತ್ಯಂತ ಒಂದು ದುಃಖ ತಂದಂಥ ಒಂದು ಸಂದರ್ಭ ಇದು ಅವರ ಆತ್ಮಕ್ಕೆ ಭಗವಂತ ಒಂದು ಶಾಂತಿಯನ್ನು ಕೊಡಲಿ ಅಂತಕ್ಕಂಥದ್ದನ್ನು ಮತ್ತು ಒಂದು ಅವ್ರ ಕುಟುಂಬದಿಂದಲೇ ನನ್ನ ಇನ್ನೊಬ್ಬ ಅವರ ಕುಟುಂಬದ ಕುಡಿ ನಮ್ಮ ಶಿವನಗೌಡ ಕಂತಕೂರವರು ಸರಣ ಶರಣಗೌಡ ಕಂತಕೂರ್ ಅವರು ಇವತ್ತೇನು ಆಯ್ಕೆಯಾಗಿದ್ದಾರೆ ಅವರ ತಂದೆಯ ಒಂದು ನಿಷ್ಠೆ ಪ್ರಾಮಾಣಿಕತೆಯ ಒಂದು ಹಿನ್ನೆಲೆಯನ್ನು ನಾವೇನು ಕಂಡಿದ್ದೇವೆ ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಯುವ ಕ್ರಿಯಾಶೀಲ ಏನಿದ್ದಾನೆ ಅವರ ತಂದೆಯ ಹೆಸರನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಈ ಒಂದು ಶಾಸಕ ಸ್ಥಾನದಲ್ಲಿ ಇವತ್ತೇನಿದ್ದಾರೆ ಆ ಒಂದು ರೀತಿಯಲ್ಲಿ ಅವರ ಒಂದು ನಿಷ್ಠೆ ಪ್ರಾಮಾಣಿಕತೆಯನ್ನು ಅವರು ಹೊಂದಿದ್ದಾರೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರ್ಲಿಕ್ಕೆ ಬಯಸ್ತೀನಿ ಮೃತರ ಗೌರವಾರ್ಥ ಒಂದು ನಿಮಿಷ ಮೌನ ಆಚರಿಸ್ಬೇಕು ತಮ್ಮಲ್ಲಿ ಕೊಡ್ತೇನೆ